ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ವಾಸದ ಮನೆಗೆ ಬೆಂಕಿ ಬಿದ್ದು ಸುಟ್ಟು ಕರಕಲಾಗಿರುವಂತಹ ಘಟನೆ ಚಳ್ಳಕೆರೆ ತಾಲೂಕಿನ ಬೊಂಬೇರಹಳ್ಳಿಯಲ್ಲಿ ಭಾನುವಾರ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಘಟನೆ ನಡೆದಿದೆ. ಗ್ರಾಮದ ನಾಗಮ್ಮ ಕೆಂಚಪ್ಪ ಎನ್ನುವಂತಹ ದಂಪತಿಗಳು ಸುತ್ತಲೂ ಗೋಡೆ ಕಟ್ಟಿ ಮೇಲ್ಭಾಗಕ್ಕೆ ತೆಂಗಿನ ಗರಿಯಿಂದ ಚಾವಣಿ ಮಾಡಿಕೊಂಡು ಮೂವರು ಮಕ್ಕಳೊಂದಿಗೆ ಜೀವನ ಸಾಗಿಸುವಂತಹ ಬಡ ಕುಟುಂಬವಾಗಿದ್ದು, ಇನ್ನು ಇವರ ಮನೆಗೆ ಭಾನುವಾರ ಬೆಳಗಿನ ಜಾವ ನಾಲ್ಕು ಗಂಟೆ ಸಮಯದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ತಿಕೊಂಡು ಹುರಿದಿದ್ದು, ಮನೆಯಲ್ಲಿದ್ದಂಥ ಸಾಮಗ್ರಿಗಳು ಹಾಗೂ ಬೀರುವಿನಲ್ಲಿದ್ದಂಥ ನಗದು, ಸೀರೆ ಸೇರಿದಂತೆ ಮುಂತಾದ ಬಟ್ಟೆ ಹಾಗೂ ಸಾಮಗ್ರಿಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ದು, ಕುಟುಂಬಸ್ಥರು ಆತಂಕಕ್ಕೆ ಕೂಡ ಒಳಗಾಗಿದ್ದಾರೆ. ಇನ್ನು ಭಾನುವಾರ ಬೆಳಗಿನ ಜಾವ ಮನೆ ಪಕ್ಕದಲ್ಲಿರುವ ವಿದ್ಯುತ್ ಕಂಬದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಉಂಟಾಗಿ ಮನೆಗೆ ಬೆಂಕಿ ಹೊತ್ತಿಕೊಂಡು ಉರಿದಿದ್ದು, ಮನೆಯಲ್ಲಿದ್ದ ರಾಗಿ ಚೀಲ, ಪಾತ್ರೆ, ಬೀರುವಿನಲ್ಲಿದ್ದ ನಗದು, ಬಟ್ಟೆಗಳು, ಸಾಮಗ್ರಿಗಳು ಸುಟ್ಟು ಕರಕಲಾಗಿದ್ದು, ಇನ್ನು ವಾಸದ ಮನೆ ಸುಟ್ಟ ಹಿನ್ನೆಲೆಯಿಂದ ಕುಟುಂಬಸ್ಥರು ಬೀದಿಗೆ ಬೀದಿಗೆ ಬಿದ್ದಿದ್ದಾರೆ.